ವೇಗದೂತ ಬಸ್ ನಿಲುಗಡೆ ರಸ್ತೆ ತಡೆದು ಪ್ರತಿಭಟನೆ, ಸಮರ್ಪಕ ಬಸ್ ವ್ಯವಸ್ಥೆ ಕಲ್ಪಿಸಲು ಒತ್ತಾಯ. ರಾಯಚೂರು ಮಂತ್ರಾಲಯ ಮಾರ್ಗದಲ್ಲಿ ಹಳ್ಳಿಗಳಿಗೆ ಬರುವ ವೇಗದೂತ ಬಸ್ ನಿಲುಗಡೆ ಮಾಡುವಂತೆ ಆಗ್ರಹಿಸಿ ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ನೇತೃತ್ವದಲ್ಲಿ ವಿದ್ಯಾರ್ಥಿಗಳು, ಗ್ರಾಮಸ್ಥರು ಇಂದು ತುಂಟಾಪುರದರಲ್ಲಿ ರಾಷ್ಟ್ರೀಯ ಹೆದ್ದಾರಿ ರಸ್ತೆ ತಡೆದು ಪ್ರತಿಭಟನೆ ನಡೆಸಿದರು. ವರದಿ ವೀರನಗೌಡ ಗಾರ್ಲದಿನ್ನಿ.
ಇನ್ನೊಬ್ರು ಸ್ಟೂಡೆಂಟ್ಸ್ ಅವ್ರು ಕೇಳಿದ್ರಲ್ವ, ಎಲ್ಲ ಬಸ್ಸುಗಳ ವ್ಯವಸ್ಥೆ ಮುಖ್ಯವಾಗಿ ಸರ್ಕಾರದಾಗಲಿ ಬೇರೆದಾಗಲಿ ಉದ್ದೇಶ ಇರೋದೇ ಶಾಲಾ ಮಕ್ಕಳಿಗೆ ಒಂದು ಒಳ್ಳೆಯ ಎಜುಕೇಷನ್ ಸಲುವಾಗಿ ಬಸ್ ಕೊಡುವಂಥ ಒಂದು ನಿಟ್ಟಿನಲ್ಲಿ ಯೋಜನೆ ರೂಪಿಸ್ತಿರೋದು. ಕಾರಣಾಂತರಗಳಿಂದ ತೊಂದರೆ ಆಗಿರ್ಬೋದು. ಸೊ ಆ ತೊಂದರೆಯನ್ನು ಸರಿಪಡಿಸುವ ನಿಟ್ಟಿನಲ್ಲಿ ಈಗ ತಾವೆಲ್ಲ ನನಗೆ ಹೇಳಿದಿರಿ. ನಾನು ನಿಜವಾಗೂ ಈಗ ಒಂದು ಕ್ರಮ ತಗೊಂಡು ತಮಗೆಲ್ಲ ಯಾವುದೇ ತೊಂದರೆ ಆಗಲ್ಲ ಅಂತ ಕ್ರಮ ತಗೊಳ್ತೀನಿ ಅಂತ ಹೇಳಂತ ನಮಗೆ ಒಂದು ಮಾತು ಹೇಳಿ ಧನ್ಯವಾದಗಳನ್ನು ಹೇಳ್ತೀನಿ.
ಹೋರಾಟ ಮಾಡ್ತಾ ಇದೀವಿ. ಎಲ್ಲರೂ ನಮ್ಗೆ ಸಹಾಯ ಮಾಡಿ ಅಂತ ಕೇಳಿದ್ರು, ಆಫೀಸರ್ಸ್ ಕೇಳಿದ್ರು ಯಾರು ಸ್ವಲ್ಪ ಗಮನ ಕೊಡ್ತಾ ಇಲ್ಲ. ಅಲ್ಲಿ ಹೋಗಿ ಬಸ್ ಸ್ಟ್ಯಾಂಡ್ದಾಗೆ ನಾವು ಕೇಳಿದ್ರೆ ಬರ್ತಮ್ಮ ಇವತ್ತು ಬರಲ್ಲ ಅಂತ ಒಬ್ರು ಹೇಳ್ತಾರೆ, ಬರ್ತಾ ಇದೆ ಅಮ್ಮ ಅಂತ ಒಬ್ರು ಹೇಳ್ತಾರೆ. ಯಾರಿಗೆ ಅವ್ರಿಗೆ ಸ್ಯಾಲ್ರಿ ತಗೋತಾ ಇದಾರಲ್ಲ, ಕರೆಕ್ಟ್ ಆಗಿ ಕೆಲಸ
ಹೌದು, ಎಸ್ ಅಮ್ಮ, ಕ್ಲಾಪ್ಸ್ ಕ್ಲಾಪ್ಸ್ ಕ್ಲಾಪ್ಸ್.
ಯಾಕೆ ಮಾಡ್ತಾ ಇಲ್ಲ? ನಾವು ಮನ್ಯಾಗ ಎಲ್ಲ ಕೆಲ್ಸ ಬಿಟ್ಟು ನಾವು ಕೆಲ್ಸಕ್ಕೆ ಹೋಗ್ತೀವಿ, ಸ್ಕೂಲ್ಗೆ ಹೋಗ್ತೀವಿ, ಕಾಲೇಜ್ಗೂ ಹೋಗ್ತೀವಿ. ಪ್ರತಿ ಟೈಮ್ಗೆ ಕರೆಕ್ಟ್ ಟೈಮ್ ಅಂತ ಇರುತ್ತೆ ಅಲ್ವಾ? ಕರೆಕ್ಟ್ ಟೈಮ್ ಅಂತ ಹೇಗಿದೆ?
ಹೌದು,
ಕರೆಕ್ಟ್ ಟೈಮ್ ತಲುಪಿಸ್ಬೇಕು ಅಂತ ಅವ್ರಿಗೆ ಡ್ಯೂಟಿ ಕೊಟ್ಟಿದ್ದಾರಲ್ವಾ? ಯಾಕೆ ತಲುಪಿಸ್ತಾ ಇಲ್ಲ? ಪ್ರತಿಯೊಂದು ಬಸ್ ಬರುತ್ತೆ, ಆದ್ರೂ ಸ್ಟಾಪ್ ಮಾಡಲ್ಲ.
ಅವ್ರಿಗೇನು ಸ್ಯಾಲ್ರಿ
ಯಾರನ್ನ 12, 11 ಗಂಟೆ ತನಕ ನಾವು ಕಾದ್ಕೊಂಡು ನಿಂತಿದ್ರೆ ಕುಂಟಾಪುರ ಸ್ಟಾಪ್ ಅಲ್ಲಿ ಸ್ಟಾಪ್ ಇಲ್ಲ ಅಂತ ಹೇಳ್ತಾ ಇದ್ರೆ, ಎರಡು ಸತ ನಾವು ಬೈಕ್ಗಳು ಅಡ್ಡ ಹಾಕಿಸಿ ಸ್ಟಾಪ್ ಮಾಡ್ಸಿದೀವಿ ಬಸ್ಸನ್ನ. ಯಾಕೆ ಹಿಂಗ್ ಮಾಡ್ತಾರೆ? ಮ್ಯಾಲದವರು ಬರ್ಬೇಕು, ಆಫೀಸರ್ಸ್ ಬರ್ಬೇಕು, ನಮ್ಗೆ ಗಮನ ಇಟ್ಟು ನಮ್ಗೆ ಆನ್ಸರ್ ಹೇಳಬೇಕು, ಹೇಳಿಕೇಸಿ ನಮ್ಗೆ ನ್ಯಾಯ ಮಾಡಲೇಬೇಕು.
DC ಬರ್ಬೇಕು.
ಯಾಕೆ ಪ್ರತಿಯೊಬ್ರು ಕೆಲಸ ಮಾಡಕ್ಕೆ ಹೋಗ್ತಾರೆ ಅಲ್ವಾ? ಅವ್ರಿಗೆ ನ್ಯಾಯ ಮಾಡಕ್ಕೇನ ಅಲ್ಲ ಆಫೀಸರ್ಸ್ ಇದ್ದಿದ್ದು, ಮ್ಯಾಗ್ದವ್ರು ಇದ್ದಿದ್ದು. ಅದಕ್ಕೋಸ್ಕರ ಬರ್ಲೇಬೇಕು. ನಮ್ಮೂರಲ್ಲಿ ಯಾಕೆ ಸ್ಟಾಪ್ ಇಲ್ಲ? ನಮ್ಗೆ ಅದು ಆನ್ಸರ್ ಕೊಡ್ಬೇಕು. ಮೊನ್ನೆ ಆಫೀಸರ್ಸ್ ಬಂದಿದ್ರೆ ಅವ್ರಿಗೆ ಕೇಳಿದ್ರೆ ನಿಮ್ಮೂರಾಗ ಸ್ಟಾಪ್ ಇಲ್ಲ, PG ಅಲ್ಲಿ ಸ್ಟಾಪ್ ಇದೆ. ನೈಟ್ 11 ಗಂಟೆಗೆ PG ಅಲ್ಲಿ ಹಳ್ಳಿ ಇದಾವೆ, ನಮ್ಮೂರಲ್ಲೇ ಸ್ಟಾಪ್ ಮಾಡ್ತಾರೆ ಬಸ್ಸು, ಸ್ಟಾಪ್ ಮಾಡಲ್ಲ. ಆದ್ರೂ 12 ಹಳ್ಳಿ ಮಂದಿ ಬಂದು ನಮ್ಮೂರ ಹತ್ರನೇ ಹೇಳ್ತಾರೆ, ಆದ್ರೂ ನಿಮ್ಮೂರಿಗೆ ಸ್ಟಾಪ್ ಇಲ್ಲ ಅಂತಾರೆ. ಯಾಕೆ ಇಲ್ಲ? ನಮ್ಮೂರೇನ್ ಮೇನ್ ರೋಡ್ಗೆ ಇಲ್ವಾ? ಯಾಕೆ ಸ್ಟಾಪ್ ಇಲ್ಲ? ನಮ್ಮೂರ್ ಮೇಲೆ ಬಸ್ ಹೋದ್ರೆ ನಾವು ಈ ಹೋರಾಟ ನಿಲ್ಲಿಸ್ತೀವಿ, ಇಲ್ಲಂತಂದ್ರೆ ನಿಲ್ಸಲ್ಲ. ರಾತ್ರಿ ಟೈಮ್ದಾಗ ಪ್ರತಿ ಸ್ಟಾಪ್ ಮಾಡ್ಬೇಕು. ಬೆಳಗ್ಗೆಯಿಂದ ರಾತ್ರಿ ತನಕ ಪ್ರತಿಯೊಂದು ವಸ್ತು ಸ್ಟಾಪ್ ಮಾಡಲೇಬೇಕು. ಶ್ರೀಶೈಲಕ್ಕೆ ಅಲ್ಲಿಗೆ ಹೋಗ್ತಾರೆ, ಇಲ್ಲಿನೇ ಹತ್ತುತ್ತಾರೆ, ಬೆಂಗಳೂರಿಗೆ ಹತ್ತುತ್ತಾರೆ, ಶ್ರೀಶೈಲಕ್ಕೆ ಹತ್ತುತ್ತಾರೆ. ಎಲ್ಲ ನಮ್ಮ 12 ಹಳ್ಳಿ ಮಂದಿ ಇಲ್ಲಿಗೆ ಬಂದು ನಿಂದಿರ್ತಾರೆ. ಆದ್ರೂ ಸ್ಟಾಪ್ ಇಲ್ಲ ಅಂತಾರೆ. ಯಾಕೆ ಸ್ಟಾಪ್ ಇಲ್ಲ? ಲಿಸ್ಟ್ಗಳು ಹಾಕ್ಸ್ಕೊಂಡ್ರು ನಮ್ಗೆ ಸ್ಟಾಪ್ ಇಲ್ಲ ಅಂತ ಹೇಳ್ತಾರೆ. ಯಾಕೆ ಹೇಳ್ತಾರೆ ಹಂಗೆ? ಯಾಕೆ ಅವರು ಡ್ಯೂಟಿ ಮಾಡ್ತಾರಲ್ಲ, ಗೌರ್ಮೆಂಟ್ ಡ್ಯೂಟಿನೇ ಅಲ್ಲ, ಕರೆಕ್ಟ್ ಮಾಡ್ಬೇಕು ಅಲ್ಲ, ಯಾಕೆ ಮಾಡ್ತಾ ಇಲ್ಲ ಯಾರು? ನಮ್ಗೆ ನ್ಯಾಯ ಪ್ರತಿ ಒಬ್ರು ಅವ್ರು ಹೋರಾಟದ ಮೇಲೆ ಹೋರಾಟ ಮಾಡ್ತಾ ಇದ್ದಾರೆ.
ಬಂದ್ ಆಗ್ತದೆ.
ಗೌರ್ಮೆಂಟ್ ಆದ್ರೂ ನಮ್ಗೆ ಹೆಲ್ಪ್ ಮಾಡಲೇಬೇಕು. ಇವತ್ತು ನಮ್ಮ ಹೋರಾಟಕ್ಕೆ ನ್ಯಾಯ ಬೇಕೇ ಬೇಕು.
ಶಿಕ್ಷಣ ಸಂಘಟನೆ.
10:30 ಆಗಿದ್ರು. 10:30 ಆಗಿದ್ರು. ಬಸ್ ಸ್ಟಾಪ್ ಆರ್ನರ್ ಬಸ್ ಐತೆ, 10 ಗಂಟೆಗೆ ನಮ್ಮೂರು ಸ್ಟಾಪ್ ಮಾಡಂದ್ರೆ ಸ್ಟಾಪ್ ಮಾಡಲ್ಲ. ಏನ್ ಮಾಡ್ತಾ ಮಾಡ್ತಾರಂದ್ರು. ಅವ್ರು ಹೆಂಗಾತಿ ಇಲ್ಲಿ ಬಸ್ ಟಿಕೆಟ್ ಮಾಡಂಗಿಲ್ಲ. ಅದನ್ನ ಅಮೌಂಟ್ ಕೊಡ್ರಿ, ಯಾರಿಗಾರ ಸ್ಟಾಪ್ ಮಾಡ್ತೀವಿ ಅಂದ್ರೆ, ಯಾರಿಗಾರ ಸ್ಟಾಪ್ ಮಾಡ್ತೀವಿ ಅಂದ್ರೆ ನಾವು ಅಮೌಂಟ್ ಕೊಡಲ್ಲ, ಆಧಾರ್ ಕಾರ್ಡ್ಗೆ ಸ್ಟಾಪ್ ಮಾಡೋದ್ ಕೇಳಿದ್ರು. ಕೇಳಿದ್ರು ಅವ್ರು ಏನ್ ಹೇಳಕತ್ತಾರ? ಹೆಂಗ ಸ್ಟಾಪ್ ಅಂದ್ರೆ ನಿಂದ್ರಿಸ್ತಾರೆ ಹೆಣ್ಮಕ್ಳು. ಇಬ್ರು ಇರ್ತೀವಿ ನಾವು ಹೆಣ್ಮಕ್ಳು, ಇಬ್ರು ಹೆಣ್ಮಕ್ಳು ಅಲ್ಲಿ ಹೇಳಕತ್ತಾರೆ. ಇಲ್ಲ ಹೇಳ್ತಿರ್ಬೇಕು ನಾವು ಸ್ಟಾಪ್, ಆಧಾರ್ ಕಾರ್ಡ್ ಕೊಡ, ಅಮೌಂಟ್ ಕೊಡಲ್ಲ, ಆಧಾರ್ ಕಾರ್ಡ್ಗೆ ಟಿಕೆಟ್ ಕೊಡ್ರಿ, ಕೊಟ್ರೆ ಕೊಡ್ರಿ, ಇಲ್ಲಾಂದ್ರೆ ಸ್ಟಾಪ್ ಮಾಡಲ್ಲ ಅಂತ ಕರ್ದಿ ಟಿಕೆಟ್ ನಿಲ್ಸಂದ್ರು. ಆದ್ರೂ ನಮ್ಮ ಅಣ್ಣವ್ರು ಫೋನ್ ಮಾಡ್ದ, ಅವ್ರು ಬಸ್ 11 ಗಂಟೆಗೆ ಬಂದು ಬಸ್ ಎದುರು ಗಾಡಿ ನಿಲ್ಲಿಸಿದ್ರು. ನಿಲ್ಲಿಸಿದ್ರು ಅವಾಗ ಇದು ಮಾಡಕತ್ತಾರ, ಸ್ಟಾಪ್ ಮಾಡ್ತೀವಿ ಅಂತ. ಅವಾಗ ಒಬ್ರು ಇರ್ತಾರೆ. ಎದಕ್ಕೆ ಹೆಣ್ಮಕ್ಳು ಸ್ಟಾಪ್ ಮಾಡಂಗಿಲ್ಲ? ಸ್ಟಾಪ್ ಆಯ್ತು ಹೆಣ್ಮಕ್ಳು. ನಾವ್ ಇದ್ದೀವಿ ಸರ್, ಆಯ್ತು. ಬುಧವಾರ ಆದ್ರೆ ಏನ್ ಮಾಡ್ಬೇಕು? ಬುಧವಾರ ಆದ್ರೆ ಅವ್ರು ಕೇಳ್ತಾರೆ, ಸ್ಟಾಪ್ ಮಾಡಿದ್ರೆ ಅವ್ರು ಎಲ್ಲೇ ಇರ್ಬೇಕಲ್ವ? ನಾವ್ ಇದ್ದೀವಲ್ಲಿ ಹೋಗಿ ನೀವು ಸ್ವಲ್ಪ ಬುದ್ಧಿ ಇದೆ, ಸ್ವಲ್ಪ ಕೇಳಕತ್ತೀವಿ. ಅವ್ರು ಉಳ್ಳಾಡ್ತಾರೆ, ಏನ್ ಮಾಡ್ಬೇಕು? ಸ್ಟಾಪ್ ಇಲ್ಲದ್ರೆ ಎಲ್ಲ ಸ್ಟಾಪ್ ಮಾಡ್ಬೇಕು ಹೆಣ್ಮಕ್ಳಿಗೆ. ಸ್ಟಾಪ್ ಇಲ್ಲ.
ಎಲ್ಲರಿಗೆ ಗುಡ್ ಮಾರ್ನಿಂಗ್. ನಾವು ರಾಯಚೂರಿಗೆ ಚೆನ್ನೈ ಶಾಪಿಂಗ್ ಮಾಲ್ ಹೋಗಕತ್ತೀವಿ. ಮಾರ್ನಿಂಗ್ ನಮ್ದು ಡ್ಯೂಟಿ ಟೈಮ್ 9. ನಾವು ಹೋಗೋದು 10ಗೆ ಹೋಗ್ತೀವಿ. ಅಲ್ಲಿ ಒಂದು 10 ನಿಮಿಷ ಹೊರಗಡೆ ನಿಂದಿರ್ತಾರೆ ನಮ್ಗ. ಇಲ್ಲಿ 10 ಗಂಟೆಗೆ ಹೋದ್ರೆ ಅಲ್ಲಿ 11 ಗಂಟೆಗೆ ರೀಚ್ ಆಗ್ತೀವಿ. ಅಲ್ಲಿ ನಮ್ಮ ಮ್ಯಾನೇಜರ್ ಡೈಲಿ.